ಬೆಂಗಳೂರಲ್ಲಿ ಬಾಡಿಗೆಯನ್ನ ಪಾವತಿಸದ ಬ್ಯಾಂಕ್, ಪೋಸ್ಟ್ ಆಫೀಸ್ಗೆ ಬೀಗ ಜಡಿದ BBMP ಅಧಿಕಾರಿಗಳು. ಪೂರ್ವ ವಲಯ ವ್ಯಾಪ್ತಿಯ ಪಿಯುಬಿ ಕಟ್ಟಡದಲ್ಲಿರುವಂತಹ bankofbaroda ಮತ್ತು ಅಂಚೆ ಕಚೇರಿಯು ಬಾಡಿಗೆ ಪಾವತಿಸದ ಕಾರಣ ಬೀಗ ಹಾಕಿ ಬಿಗ್ ಶಾಕ್ ಅನ್ನ BBMP ನೀಡಿದೆ. ನಗರದ ಎಂಜಿ ರಸ್ತೆಯಲ್ಲಿರುವಂತಹ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಕಟ್ಟಡದ ನೆಲ ಅಂತಸ್ತಿನಲ್ಲಿರುವಂತಹ bankofbaroda ಮತ್ತು ಅಂಚೆ ಕಚೇರಿ ಇಲಾಖೆಯ ಬಾಡಿಗೆಯನ್ನ ಪಾವತಿಸದ ಕಾರಣ ಬೀಗ ಹಾಕಲಾಗಿದೆ. ಪಿಯುಬಿ ಕಟ್ಟಡದ ನೆಲ ಅಂತಸ್ತಿನಲ್ಲಿರುವಂತಹ ಮಳಿಗೆ ಸಂಖ್ಯೆ 14/15 bankofbaroda ಮತ್ತು ಮಳಿಗೆ ಸಂಖ್ಯೆ 17 ಅಂಚೆ ಕಚೇರಿ ಇಲಾಖೆಗಳಿದೆ. bankofbaroda ಅವರು 2011ರಿಂದ ಹಳೆಯ ಬಾಡಿಗೆಯನ್ನು ಪಾವತಿಸ್ತಾ ಇದ್ದು, ಪರಿಷ್ಕೃತ ಬಾಡಿಗೆಯನ್ನು ಪಾವತಿಸ್ತಾ ಇಲ್ಲ. ಅಲ್ಲದೆ ಡಿಸೆಂಬರ್ 2022ರಿಂದ ಯಾವುದೇ ಬಾಡಿಗೆಯನ್ನು ಪಾವತಿಸದೇ ಇದ್ದ ಕಾರಣ ಹಲವಾರು ಬಾರಿ ನೋಟಿಸ್ ಜಾರಿ ಮಾಡಿದ್ರೂ ಕೂಡ ಬಾಡಿಗೆಯನ್ನು ಅವರು ಪಾವತಿಸಿರಲಿಲ್ಲ. bankofbaroda ಪಾಲಿಕೆಗೆ 17.56 ಕೋಟಿ ರೂಪಾಯಿ ಬಾಡಿಗೆ ಪಾಲಿಕೆಗೆ ಪಾವತಿಸಬೇಕಾಗಿತ್ತು. ಈ ಸಂಬಂಧ ಪೂರ್ವ ವಲಯ ಆಯುಕ್ತರ ಆದೇಶದಂತೆ ಇಂದು ಬೆಳಿಗ್ಗೆ 6:45ರ ಸಮಯದಲ್ಲಿ ಸದರಿ ಮಳಿಗೆಗೆ ಬೀಗ ಮುದ್ರೆ ಹಾಕಲಾಗಿದೆ. ಅಂಚೆ ಕಚೇರಿ ಇಲಾಖೆಯವರು 2006ರಿಂದ ಹಳೆಯ ಬಾಡಿಗೆಯನ್ನ ಪಾವತಿಸ್ತಾ ಇದ್ದು, ಪರಿಷ್ಕೃತ ಬಾಡಿಗೆಯನ್ನ ಪಾವತಿಸ್ತಿರ್ಲಿಲ್ಲ. ಈ ಬಗ್ಗೆ ಹಲವಾರು ಬಾರಿ ನೋಟಿಸನ್ನ ಜಾರಿ ಮಾಡಿ ಪರಿಷ್ಕೃತ ಬಾಡಿಗೆಯನ್ನ ಪಾವತಿಸುವಂತೆ ಸೂಚಿಸಲಾಗಿದ್ರೂ ಕೂಡ ಅವರು ಬಾಡಿಗೆಯನ್ನ ಪಾವತಿಸಿರಲಿಲ್ಲ. ಅಂಚೆ ಕಚೇರಿಯಿಂದ 2.32 ಕೋಟಿ ರೂಪಾಯಿ ಬಾಡಿಗೆ ಪಾಲಿಕೆಗೆ ಪಾವತಿಸಬೇಕಾಗಿತ್ತು. ಈ ಸಂಬಂಧ ಪೂರ್ವ ವಲಯ ಆಯುಕ್ತರ ಆದೇಶದಂತೆ ಇಂದು ಬೆಳಿಗ್ಗೆ 6:45ರ ಸಮಯದಲ್ಲಿ ಸದರಿ ಮಳಿಗೆಗೆ ಬೀಗ ಮುದ್ರೆಯನ್ನ ಹಾಕಲಾಗಿದೆ. bankofbaroda ಮತ್ತು ಅಂಚೆ ಕಚೇರಿಯನ್ನ ಪಾಲಿಕೆಯ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಹಾಗೆ ಪೊಲೀಸ್ ಸಿಬ್ಬಂದಿಗಳು ಬಂದೋಬಸ್ತಿನೊಂದಿಗೆ ಬೀಗ ಮುದ್ರೆ ಹಾಕಲಾಗಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.